ರಾಹುಲ್ ಅಮೀನ್ ನಿರ್ದೇಶನದ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ತುಳು ಸಿನಿಮಾ ಶುಕ್ರವಾರ ಪುತ್ತೂರಿನ ಭಾರತ್ ಸಿನಿಮಾಸ್ ಮಲ್ಟಿಪ್ಲೆಕ್ಸ್ ಥಿಯೇಟರ್ನಲ್ಲಿ ಬಿಡುಗಡೆಗೊಂಡಿತು. ದೀಪ ಪ್ರಜ್ವಲನೆ ಮಾಡಿದ ಧಾರ್ಮಿಕ ಮುಂದಾಳು ರಾಧಾಕೃಷ್ಣ ಪುತ್ತೂರಾಯ ಮಾತನಾಡಿ, ತುಳುನಾಡು ಉತ್ತಮ ಸಂಸ್ಕೃತಿಯ ನೆಲವಾಗಿದೆ. ಸಿನಿಮಾಗಳ ಮೂಲಕ ತನ್ನ ಸಂಸ್ಕೃತಿ ಅನಾವರಣ ಆಗುತ್ತಾ ಬಂದಿರುವುದು ಸಂತಸದ ಸಂಗತಿ ಎಂದರು. ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ ಮಾತನಾಡಿ, ಮಧ್ಯಮ ವರ್ಗದ ಕುಟುಂಬವೊಂದರಲ್ಲಿ ಅನೇಕ ತಲ್ಲಣಗಳಿರುತ್ತವೆ. ಅಂತಹ ಕುಟುಂಬದ ಕಥೆಯನ್ನ ಹಿಡಿದುಕೊಂಡು ಈ ಸಿನಿಮಾವನ್ನು ತಯಾರಿಸಲಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ತುಳು ಸಿನಿಮಾ ಅದ್ಭುತವಾಗಿ ಯಶಸ್ಸು ಕಾಣುತ್ತಿದೆ. ಯಶಸ್ಸಿಗೆ ವೇಗ ಮುಂದುವರಿಯಲಿ ಎಂದರು. ಹಿಂದೂ ಸಂಘಟನೆ ಮುಖಂಡರಾದ ಅರುಣ್ ಕುಮಾರ್ ಪುತ್ತಿಲ ಮಾತನಾಡಿ, ತುಳು ಭಾಷೆಗೆ ಮಾನ್ಯತೆ ಕಲ್ಪಿಸಲು ಅನೇಕ ಹೋರಾಟಗಳು ನಡೆಯುತ್ತಾ ಬಂದಿವೆ. ತುಳು ಸಿನಿಮಾಗಳು ನಮ್ಮ ಭಾಷೆ ಮತ್ತು ಸಂಸ್ಕೃತಿಯ ಹಿರಿಮೆಯನ್ನು ಎತ್ತಿ ತೋರಿಸುತ್ತಾ ಬಂದಿದೆ ಎಂದರು.
ಅದ್ಭುತವಾದ ಸಿನಿಮಾ ನಿರ್ಮಾಣ ಆತಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಮಧ್ಯಮ ವರ್ಗದ ಕುಟುಂಬಗಳು ಇಂಚ ಬದುಕೊಡೊಂದು ಪನ್ಪಿನ ಒಂಜಿ ಎಡ್ಡೆ ಕತೆ ಬತ್ತೊಂದು ಒಂಜಿ ಪಿಕ್ಚರ್ ಮಲ್ದೇರು. ಮಧ್ಯಮ ವರ್ಗದ ಕುಟುಂಬ ಇಂಚ ಕೊಡ್ಕೊಂಡ್ರೆ ಒಂಜಿ 4 ಫೀಟ್ದ ಮಂದಿರದ ಲೆಕ್ಕ, ತರೆಕ್ ಹೋಯ್ತನ ಕಾರ್ ಕಮ್ಮಿ ಆಪುಂಡು, ಕಾರ್ ಹೋಯ್ತನ ತರೆಕ್ ಕಮ್ಮಿ ಆಪುಂಡು. ಬಹುಶಃ ಇಂಚಿತ್ತಿನ ಒಂಜಿ
ವಿಷ್ಣು ಪ್ರಸಾದ್ ಪನ್ಪುನಾರು ಈ ಸಿನಿಮಾದ ಛಾಯಾಗ್ರಹಣದ ಜವಾಬ್ದಾರಿ ತಂದೆ. ನಮ್ಮ ಊರ್ದಾರೆ ಎಂಕಲ ಈ ಸಿನಿಮಾಡು ದೇವರನ್ನ ಸೇವೆ ಮಲ್ಪುನಂಚಿನ ಒಂಜಿ
ನಂಚಿನ ಕಲಾಗಾರರನ್ನು ಸೇರ್ಸಾವನ್ನು ಮಲ್ತೊಂದುಂಟು. ಇನಿ ನಮ್ಮ ಪುತ್ತೂರುಡು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮಾತೆರೆಗಳ ತೋಜ ಎಂದು ಪ್ರಾರಂಭ ಆಗ್ತದೆ. ಯಶಸ್ವಿ ಆದ ಮಸ್ತ್ ಯಶಸ್ವಿ ಏತು ದಿನ.
ರಾಜ್ಯಗಳು ಆ ರೀತಿ ಈ ಸಿನಿಮಾ ಇಂಡಸ್ಟ್ರಿ ಮಲ್ಲ ರೀತಿಯ ಬಲವಂತುಂಡು. ಅಂಚನೆ ನಮ್ಮ ಕರಾವಳಿ ಜಿಲ್ಲೆ ಒಂಜಿ ಈ ರೀತಿಯ ತುಳು ಚಿತ್ರದ ಮುಖಾಂತರ ಸಮಾಜದ ಎಡ್ಡೆ ಸಂದೇಶ ಕೊರ್ಪಂಚಿನ ಕೆಲಸ ಕಾರ್ಯ ನಾವು ನನಾತ್ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ
ಗೌರವತ ಸ್ಥಾನಮಾನ ತಿಕ್ಕೊಡು ಮನ್ಪುನಂಚಿನ ದೃಷ್ಟಿಕೋನಡು ಕೆಲಸ ಮಲ್ತನಂಚ. ಇನಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಜಾಸ್ತಿ ಇತ್ತು ನಂಚಿನ ಈ ಸಂದರ್ಭಡು ಒಂಜಿ ಸಾಮಾನ್ಯ ಕುಟುಂಬ ವಾ ರೀತಿಯ.